You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈ ವ್ಲಾಗು ಆರನೇ ತಾರೀಕು ವ್ಲಾಗ್ ನೋಡ್ರಿ. ಇದು ಅಂದ್ರೆ ಬುಧವಾರ, ಹಬ್ಬದ ಎರಡು ದಿವಸ ಮುಂಚೆ ನಾನು ಮಾಡ್ಕೊಂಡಿರುವಂಥ ವ್ಲಾಗ್ ಇದು. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ನಾನ ಮಾಡಿಕೊಂಡು, ನಾನು ಮಧ್ಯಾಹ್ನಕ್ಕೂ ಅಡುಗೆ ಮಾಡಿಟ್ಬಿಟ್ಟಿದ್ನಿ. ಅಡುಗೆ ಎಲ್ಲ ಮಾಡಿ ಮುಗಿಸಿ ರೆಡಿಯಾಗಿ ಇವಾಗ ನಾವು ಸೀರೆ ತರಕೊಂಟೇವು ನೋಡ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಬುಕ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಆದ್ರೆ ನನಗೆ ಆನ್ಲೈನಲ್ಲಿ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಯಾವುದೂ ಆರ್ಡರ್ ಮಾಡಿರಲಿಲ್ಲ. ದಿನ ಸರ್ಚ್ ಮಾಡ್ತಿದ್ನಿ, ಆದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಮತ್ತು ಕ್ವಾಲಿಟಿ ಹೆಂಗೆ ಬರ್ತಾವೋ ಏನೋ, ಮತ್ತು ನನಗೆ ಎಕ್ಸ್ಚೇಂಜ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಹಾಗಾಗಿ ಬೇಡ, ಅಂಗಡಿಗೆ ಹೋಗಿ ತೊಗೊಂಡು ಬಂದ್ರಾತಂತೇಳಿ ನಾನು ಸ್ಯಾರಿನ ತೊಗೊಂಡು ಬಂದಿರಲಿಲ್ಲ. ಇನ್ನೇನು ನಾಳೆ ಒಂದೇ ದಿವಸ, ನಾಡಿದ್ದು ಹಬ್ಬಕ್ಕೆ ಸ್ಯಾರಿ ಬೇಕಿತ್ತು. ಅದಕ್ಕಾಗಿ ನನ್ನ ಫ್ರೆಂಡ್ ಒಬ್ಬರು ಇಲ್ಲೇ ಒಬ್ರು ಮಾರ್ತಾರೋ ಮನೆ ಒಳಗೆ, ಅಲ್ಲಿ ಹೋಗುಣ ಬರ್ರಿ, ನಿಮ್ಗೆ ಇಷ್ಟ ಆದ್ರೆ ತೊಗೊಳಂತ್ರೆ, ಇಲ್ಲಂತಂದ್ರೆ ಮತ್ತೆ ಯಲಹಂಕಗೆ ಹೋಗಿ ತೊಗೊಂಡು ಬರತ್ರೆ ಅಂತೇಳಿದರು. ಸರಿ ಹೋಗುಣ ಬರ್ರಿ ಅಂತೇಳಿ ಇವತ್ತು ನಾವು ಹೊಂಟಿದ್ದೀವಿ ನೋಡ್ರಿ. ಅವರು ಬರಾಕತ್ತಿದ್ರು ನಮ್ಮ ಜೋಡಿ. ಅವರು ನಮ್ಮ ಸೈಡ್ದವರು ನೋಡ್ರಿ, ಹುಬ್ಳಿಯವರು. ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಬಂದಿದ್ದೀವಲ್ಲ, ಹಂಗೆ ನಾನು ಸ್ವಲ್ಪ ಮಿಕ್ಸಿ ರಿಪೇರಿನೂ ಇತ್ತು, ಅದನ್ನು ನಾನು ರಿಪೇರಿಗೆ ಕೊಟ್ಟ ಹೋದ್ರಾತಂತೇಳಿ ಇವಾಗ ಹೊಂಟಿದ್ದೀವಿ. ಹಂಗೆ ಮಧ್ಯಾಹ್ನ ಬೇಗ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸಾನ್ವಿ ಸ್ಕೂಲಿಗೆ ಕಳಿಸಿದ್ದೀವಿ. ಆಕಿನ ಸ್ಕೂಲಿಂದ ಆಕಿನ ಕರ್ಕೊಂಡು ಬಂದು ಮತ್ತು ನಾವು ಪುನೀತ್ ರಾಜಕುಮಾರ್ ಸಮಾಧಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ನನಗಂತೂ ಟೈಮೇ ಇರಲಿಲ್ಲ. ಇನ್ನು ನೆಕ್ಸ್ಟ್ ಹಬ್ಬ ಆಗಿ ಮಾರನೇ ದಿವ್ಸಕ್ಕೆ ಅಂದ್ರೆ ಶನಿವಾರನ ನಮ್ಮ ಅತ್ತೆ ಊರಿಗೆ ಹೊಂಟಿದ್ರು ವಾಪಸ್. ಅವ್ರಿಗೆಲ್ಲೂ ಸುತ್ತಾಡ್ಸಕ್ಕೆ ನನಗೆ ಸರಿಯಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಇನ್ನು ಗುರುವಾರ ಶುಕ್ರವಾರ ಅಂತೂ ಎರಡು ದಿವಸ ಆಗೋದಿಲ್ಲ. ಇವತ್ತು ಬುಧವಾರ. ಇವತ್ತು ಮಧ್ಯಾಹ್ನದವರೆಗೂ ಸ್ಯಾರಿ ಆಮೇಲೆ ಪೂಜೆಗೆ ಏನೇನು ಐಟಮ್ಸ್ ಬೇಕಲ್ಲ ಅವನ್ನೆಲ್ಲನೂ ತಂದಿಟ್ಕೊಂಡ್ಬಿಟ್ಟು ಮಧ್ಯಾಹ್ನದ ಮೇಲೆ ನಾನು ಇಸ್ಕಾನ್ ಟೆಂಪಲ್ ಮತ್ತು ಪುನೀತ್ ರಾಜಕುಮಾರ್ ಸಮಾಧಿ ಕರ್ಕೊಂಡು ಹೋಗ್ಬೇಕಂತೇಳಿ ಇವತ್ತೆಲ್ಲ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಮಿಕ್ಸಿ ನೋಡ್ರಿ, ಅವ್ರು ಬಂದಾಗ ನನ್ನ ಮಿಕ್ಸಿ ಒಂದು ಕೆಟ್ಟುಬಿಡ್ತು. ನಾನು ಅವ್ರು ಬಂದಾಗೆಲ್ಲ ಚಲೋ ಚಲೋ ಅಡುಗೆ ಮಾಡಿಕೊಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಖರೆ ಅವ್ರು ಬರೋ ಹಿಂದಿನ ದಿವಸ ರಾತ್ರಿ ನಾನು ಅವ್ರು ಬರ್ತಾರಂತೇಳಿ ದೋಸೆಗೆ ರುಬ್ಬಿದ್ದೆ. ಆವಾಗನೇ ಇದು ಎಲ್ಲ ಫುಲ್ಲು ಸುಟ್ಟು ಬಿಟ್ಟಿತ್ತು. ನಾನು ಮೇಲ್ಗಡೆ ಮನೆಯವ್ರದ್ದೆಲ್ಲ ತೊಗೊಂಡು ಬಂದು ಅಕ್ಕಿ ಎಲ್ಲ ರುಬ್ಬಿದ್ನಿ. ಖರೆ ಇವಾಗ ಅಡುಗೆ ಮಾಡ್ಬೇಕಂತಂದ್ರೆ ಮಿಕ್ಸಿ ಬೇಕೇ ಬೇಕು. ಮಿಕ್ಸಿ ಇರಲಿಲ್ಲ ಅಂತಂದ್ರೆ ಅಡುಗೆ ಮಾಡೋಕೆ ಆಗೋ ಆಗೋದನ್ನ ಇಲ್ಲ. ಅದಕ್ಕಾಗಿ ಫಸ್ಟ ಮಿಕ್ಸಿ ರಿಪೇರಿ ಕೊಟ್ರಾಯ್ತು ಅಂತೇಳಿ ಇವಾಗ ಮಿಕ್ಸಿ ರಿಪೇರಿನೂ ಇಲ್ಲೇ ನಮ್ಮ ಮನೆ ಹತ್ರನ ಕಾಂಪ್ಲೆಕ್ಸ್ ಒಳಗೆ ರಿಪೇರಿ ಮಾಡ್ತಾರೋ ಅಲ್ಲೇ ಮಿಕ್ಸಿ ರಿಪೇರಿ ಕೊಟ್ಟು ನಾವು ಇವಾಗ ಇಲ್ಲೇ ಸ್ಯಾರಿ ಪೃಥ್ವಿ ಸಿಲ್ಕ್ಸ್ ಅಂತೇಳಿ ಇಲ್ಲಿ ಸ್ಯಾರಿ ಮಾರ್ತಾರಂತ ಅವ್ರ ಮನೆ ಒಳಗೆ. ನನಗಂತೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಂದಿದ್ದು. ಇವಾಗ ನನ್ನ ಫ್ರೆಂಡ್ ಏನದಾರಲ್ಲ ಇವ್ರು ಗೌರಿ, ಅವ್ರು ಹೇಳಿದರು ಚಲೋ ಸಿಗ್ತಾವ್ರಿ ಇಲ್ಲೇ ಹೋಗೋಣ ಬರ್ರಿ ಅಂತೇಳಿ. ಹಾಗಾಗಿ ಬಂದಿದ್ದೀವಿ ನೋಡ್ರಿ. ಸ್ಯಾರಿ ಅಂತೂ ಚಲೋ ಇದ್ದು.
ಮತ್ತು ರೇಟನ್ನು ಅಷ್ಟೇ ಹೊರಗಡೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ನಾವು ಸುಮಾರಷ್ಟು ಸ್ಯಾರೀಸ್ ಎಲ್ಲ ನೋಡಿದ್ದೀವಿ, ಅಷ್ಟೊಂದೇನು ಫಸ್ಟ್ ಇಷ್ಟ ಆಗಲಿಲ್ಲ. ಆಮೇಲೆ ನನಗೆ ಯಾವ ಥರ ಸ್ಯಾರಿ ಬೇಕಿತ್ತಂದ್ರೆ ಇವಾಗ ಬಂದಾವಲ್ಲ ಪ್ಲೇನು ಕ್ರೇಪ್ ಮೈಸೂರು ಸಿಲ್ಕ್, ಆ ಥರ ಸ್ಯಾರಿನೇ ತೊಗೋಬೇಕಂತೇಳಿ ಇತ್ತು ನನಗೆ. ಯಾಕಂದ್ರೆ ಇವಾಗೆಲ್ಲ ಜಾಸ್ತಿ ಟ್ರೆಂಡಿಂಗಲ್ಲಿರೋ ಸ್ಯಾರಿ ಅವ, ಆ ಥರದ್ದನ್ನು ತೊಗೋಬೇಕು. ನಮ್ಮ ಅಂಟಿಗೆ ಈ ಸರಿ ಪೂಜೆಗೆ ನಾನು ಸ್ಯಾರಿ ಉಡಿಸ್ಕೊಡ್ತೀನಲ್ಲ ಅವ್ರಿಗೆ, ಅದೇ ಥರದ ಕೊಡಬೇಕಂತಿತ್ತು. ಮತ್ತು ನಮ್ಮ ಅತ್ತೆನೂ ಬಂದಿದ್ರಲ್ಲ, ಅವ್ರಿಗೆ ನೀವು ಒಂದು ಸ್ಯಾರಿ ತೊಗೋರಿ ಅಂತ ಹೇಳಿದ್ನಿ. ಅವರಂತೂ ಈ ಬಾರ್ಡ್ರೆಲ್ಲ ಇರೋದು ಅವ್ರಿಗೆ ಇಷ್ಟ ಆಗೋದೇ ಇಲ್ಲ, ಮೆತ್ತಂದು ಕೊಡಿಸ್ ನನಗಂತ ಹೇಳಕತ್ತಿದ್ರು. ಹಾಗಾಗಿ ನಾನು ಕ್ರೇಪ್ ಮೈಸೂರು ಸಿಲ್ಕ್ ಒಳಗನ ನೋಡಕತ್ತಿದ್ನಿ. ಇವ್ರು ಸುಮಾರು ಸೀರೆಗಳೆಲ್ಲ ತೋರಿಸಿರು, ಆದ್ರೆ ನಮಗೇನು ಇಷ್ಟ ಆಗಲಿಲ್ಲ. ಲಾಸ್ಟಿಗೆ ಇನ್ನೇನು ಬೇಡಪ್ಪ ಎದ್ದು ಬರಬೇಕು ಅಂತ ಅನ್ನೋದ್ರೊಳಗೆ ಒಂದೆರಡು ಸ್ಯಾರಿ ಸಿಕ್ಕು ನನಗೆ. ಅದ್ರೊಳಗೆ ಕಲರ್ ಕಾಂಬಿನೇಷನ್ನು ಅಷ್ಟೇ ಇಷ್ಟ ಆಯಿತು. ಇವಾಗ ಏನು ತೋರ್ಸತ್ತಾರಲ್ಲ ಈ ಸ್ಯಾರಿ ನೋಡ್ರಿ, ಇದು ಟೂ ತೌಸಂಡ್ ಸಮಥಿಂಗ್ ಇತ್ತು. ಮತ್ತು ಮಾಮೂಲಿ ಪ್ಲೇನ್ ಸ್ಯಾರಿಗತೆನ ಅಂದ್ರೆ ಮನೆಯೊಳಗೆ ಉಟ್ಕೋತಾರಲ್ಲ ಆ ಥರ ಸ್ಯಾರಿಗತೆ ಇತ್ತಿದು. ಅಷ್ಟೊಂದೇನು ನನಗೆ ಇಷ್ಟ ಆಗಲಿಲ್ಲ, ಆದ್ರೆ ನಮ್ಮ ಅತ್ತಿಗೆ ಇಷ್ಟ ಆಗಿತ್ತು. ಇವಾಗ ಅವ್ರಿಗೆ ಕೊಡಿಸ್ಬೇಕಂತಂದ್ರೆ ಅದು ವಾಷಬಲ್ ಇಲ್ಲಂತ, ನಾವು ಡ್ರೈ ಕ್ಲೀನಿಂಗೇ ಕೊಡಬೇಕು. ಇವಾಗ ನಮ್ಮ ಅತ್ತಿಗೆಲ್ಲ ಅಲ್ಲಿ ಹಳ್ಳಿ ಒಳಗೆ ಡ್ರೈ ಕ್ಲೀನಿಂಗ್ ಎಲ್ಲ ಸಿಗಂಗಿಲ್ಲ, ಅವ್ರ ಕೈಲೇ ನಾವು ವಾಶ್ ಮಾಡ್ತಾರೋ. ಅವರು ಸ್ಯಾರಿ ತೋರ್ಸಾತಿದ್ರಲ್ಲ ಅವ್ರು ಏರು ಇದು ಕೈಯಲ್ಲೆಲ್ಲ ವಾಶ್ ಮಾಡೋಂಗಿಲ್ಲ, ಡ್ರೈ ಕ್ಲೀನಿಗೆ ಕೊಡ್ಬೇಕಂತೇಳಿ. ಹಾಗಾಗಿ ಆ ಥರ ಸ್ಯಾರಿನ ನಾವು ಕ್ಯಾನ್ಸಲ್ ಮಾಡಿದ್ದೀವಿ. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಎರಡು ಸ್ಯಾರಿನ ತೊಗೊಂಡು ನಾವಿವಾಗ ವಾಪಸ್ ಅಂಗಡಿಗೆ ಬಂದೆವು ನೋಡ್ರಿ.
ತಗೊಳ್ಳಿ, ನೀವು ಐಟಮ್ ತಗೊಳ್ಳಿ, ಇಷ್ಟೇ ಸಾಕು.
ತೌಸಂಡ್ ರುಪೀಸ್ ಎಲ್ಲ ಅಂದ್ರೆ ಬೇಡವೇ ಬೇಡ ನನಗೆ.
ಏ ಬೇಟ ಮತಿ ಕರೋ, ಕಾಚು ಮತಿ ಕರೋ, ಕ್ಯೂ ಯು ಕರೆ ತೂ
ತ್ರೀ ಹಂಡ್ರೆಡ್.
ತ್ರೀ ತ್ರೀ ಜೀರೋ ಹಾಕಿ, ತ್ರೀ ತ್ರೀ ಜೀರೋ ಇಲ್ಲ, ಅರವತ್ತು ರೂಪಾಯಿ ಹಾಕಿಲ್ಲ ಮೇಡಮ್. ಇಲ್ಲ ಇಲ್ಲ, ನೋಡಿ, ಒಂದು ಒಂದು ಕೆಲಸ ಮಾಡಿ, ಅರವತ್ತು
ಇವಾಗ ಅವ್ರ ಜೊತೆ
ಬಿಂದಿಗೆ ಎಲ್ಲ ಕೂರ್ಲಿಲ್ಲ ಅಂದ್ರೆ ಇದ್ರಲ್ಲಿ ಇದು ಸೆಟ್ ಆಗ್ಲಿಲ್ಲ ಅಂದ್ರೆ ಇಷ್ಟೈತೆ ಮನೇಲಿ ಬಿಂದಿಗೆ.
ರೂಪಾಯಿ ಅರವತ್ತು ಇಂಟು ಐವತ್ತು ಕಸ್ಟಮರು
ಕಳಶ
ಮೂರು ಸಾವಿರ.
ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ನೋಡೋಣ, ತಗೋ ಮನೆಗೆ ತಗೊಂಡೋಗಿ ನೋಡ್ತೀನಿ. ಆಗ್ಲಿಲ್ಲ ಅಂದ್ರೆ ವಾಪಸ್ ತಗೋತೀರ ತಾನೆ? ಅವ್ರಿಗೆ ಹೇಳ್ತೀನಿ ನಡೀರಿ ನಾನು.
ಇಲ್ಲ, ತಗದ್ನಿ ಬರದ ಇದಕ್ಕೆ ಹಾಕ್ತೀನಿ.
ಕೌನ್ಸ್ ಇದೆನಾ?
ಯಾಕಂದ್ರೆ ನಮ್ಮ ಕಡೆ ಇಂಥವು ಬೇಕಲ್ಲ, ಅದು ಅಂಥವು ನಾವು ಹಾಕಂಗಿಲ್ಲ ಚಪ್ಪಟ.
ಇದು
ಇಲ್ಲಿ ಇದು
ಇದು ದೊಡ್ಡದು ಬೇಕಾ ಮೇಡಮ್? ಇನ್ನು ದೊಡ್ಡದಿದೆ.
ಹಿಂಗೆ ಹಾಕ್ಬೇಕು.
ಸರಿ ತಗೊಂಡ್ಬಿಟ್ರೆ ಸುಮ್ಮನೆ ಬಿಂದಿಗೆ.
ಟೂ ಒನ್ ಫೈವ್, ಇನ್ನೂರ ಹದಿನೈದು ರೂಪಾಯಿ.
ಇಲ್ಲಿ ನೋಡಿ, ಇದು ಬಿಂದಿಗೆ ಸೆಟ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಹ್ಮ್
ಬಟ್ ಆಗುತ್ತೇನೆ
ಆಗ್ಲಿಲ್ಲ.
ಸಾಕು ನಿಮಗೆ ಒಂದು ವಾರನಾ?
ಎರಡು.
ಬೇಡ,
ಹ್ಮ್ ಹ್ಮ್
ಚೆನ್ನಾಗಿ ಹಂಬ ಮಾಡಿ
ಹ್ಮ್
ಹಾ ದುಡ್ಡು ಕೊಡಿ.
ಚೆನ್ನಾಗಿ.
ನೀವೆಲ್ಲ ಕಡಿಮೆ ರೇಟಿಗೆ ಮಾಡ್ಕೊಡಿ, ನಾವು ತಗೊಂಡ್
ಲಕ್ಷ್ಮೀ
ಹಾ,
ಹೋಗ್ತೀವಿ.
ವರಮಹಾಲಕ್ಷ್ಮಿ ಅಂದರೆ ನಿಮಗೆ ಸ್ವಲ್ಪ
ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ತಗೊಳ್ಳಿ ನಮ್ಮ ಹತ್ರ.
ಎಲ್ರಿಗೂ ಅಷ್ಟೇ, ವರಮಹಾಲಕ್ಷ್ಮಿ ಅಂದ್ರೆ ಹಬ್ಬ ಮಾಡೋರು ನೀವು ಕಡಿಮೆ ರೇಟ್ ಮಾಡ್ಕೊಡ್ಬೇಕು.
ಕಡಿಮೆ ರೇಟ ಮಾಡಿಕೊಡ್ತಾ ಇದ್ದೀನಿ.
ಏನ್ ಮಾಡ್ತಾರೆ?
ಆಯ್ತು, ಬಳೆ ತಗೊಂಡೋಗ್ಬೇಡಿ, ಕಾಸು ಕೊಡ್ಬೇಡಿ, ನಮ್ಮ ಹೆಸರು ಹೇಳ್ಕೊಂಡು ಇದು ಕೊಡಿ.
ಅದು ನಿಮಗೆ ಬಂದ್ಬಿಡುತ್ತೆ ಫಲ ಫಲ ಫಲ.
ಹಂಗೆಲ್ಲ ಮಾಡಲ್ಲ ನಾವು.
ಹಂಗೆಲ್ಲ ಅಯ್ಯೋ ನಾನು ಹೇಳಿರೋದು ನನ್ಗೆ ಒಳ್ಳೇದಾಗ್ಲಿ ಅಂತ ಎಲ್ಲಾರ್ಗು.
ನಿಮ್ಗೆ ಅದು ಆಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ.
ಏನ್ ತಿನ್ ಚೇನ್ ತಿನ್ ನೋನ್ ಅಯ್ಯೋ ನನ್ಗೂ ಬೇಡ, ಎಲ್ಲಾರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೇನೆ.
ನಿಮಗೂ ಆಗಲ್ರಿ ಒಳ್ಳೇದ. ಚೆನ್ನಾಗಿರೋದ್ ಕುಡಿ. ನೀವು ಪೈಸಾ
ದೊಡ್ಡ ಭಾಳ ಅಕ್ಕಾವ್ರಿ ಅವು.
ಹಾಕಿ ಅಂದ್ರೆ ಹಂಗೆ ಇರ್ಬೇಕು, ಕೈಯಾಗ ಎತ್ಕೊಂಡು ಚಂದಲ್ಲ ತೊಗೊಂಡಿಲ್ಲ.
ಚಂದ ಅದಾವ ರೀ. ಎರಡ ತಗೋದಿರಿ?
ಮತ್ತೆ ಏನ್ ಯಾರಿಗೆ ನಮ್ಮ ಅಣ್ಣ ಒಬ್ಬ ಗುರು ಒಬ್ಬ ಇದ್ರ ಆರೋಡಕ್ ನಾ ಹೆಂಗ್ ಕಟ್ಲೆ?
ಆರೂಡನ. ಹಾಂ.
ಮತ್ ನೀವು ತಂದನಂದ್ರಲ್ಲ, ಅದಕ್ಕೆ
ಏ ಇಲ್ಲ ಇಲ್ರಿ, ವಿಜಾಕಾಗ ನೀವು ತಗೋಬೇಕು, ನಾವು ಒಬ್ಬಾಕಿ ತನ್.
ಹೌದು.
ಮತ್ತೆ ಕಸ್ಟಮರ್ ಯಾರು ಬರ್ಬೇಕಲ್ಲ, ನೀವು ಎಲ್ಲ ಹಳ್ಳಿ ಕಡೆ ಇರ್ತೀರಲ್ಲ, ಅದೇ ಫಾರ್ಮ್ ಹೌಸ್ ಇರ್ತೀರಲ್ಲ, ಅಲ್ಲಿ ನಿಮ್ಗೆ ನೋಡಿ.
ಆಯ್ತು, ಹೌದೌದೌದು,
ಹಾ, ಇಲ್ಲ ನೋಡಿ, ತಗೊಂಡ್ ಹೋಗ್ತಾ ಇದೀನಿ.
Okay madam, welcome.
Thank you.
ಅಭಿ ಸ್ಕೂಲ್ ಜಾನ.
ಅಲ್ಲಿ ಸ್ಟೇಷ್ನರಿ ಒಳಗೂ ಅಷ್ಟೇ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡಿವಿ. ತೊಗೊಂಡ ಇವಾಗ ಮನೆಗೆ ಬಂದೇವು ನೋಡ್ರಿ. ಬೆಳಗ್ಗೆನ ನಾನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟಿದ್ನಿ, ಯಾಕಂದ್ರೆ ಮಧ್ಯಾಹ್ನ ಅಡ್ಡಾಡಿ ಬಂದು ಸುಸ್ತಾಕತಿ ಆಗಂಗಿಲ್ಲ ಅಂಥೇಳಿ ಅಡುಗೆ ಮಾಡಿಟ್ಟಿದ್ನಿ. ಏನು ಮಾಡಿದ್ನಿ ಅಂದ್ರೆ ಇವತ್ತು ಸಬ್ಸಿಗೆ ಪಲಾವ್ ಮಾಡಿದ್ನಿ, ಅಂದ್ರೆ ಬಾತ್ ಮಾಡಿದ್ನಿ. ಶಾವಿಗೆ ಪಾಯಸ ಮಾಡಿದ್ದೀನಿ ನೋಡ್ರಿ, ಕಸ್ಟರ್ಡ್ ಪೌಡ್ರ್ ಹಾಕಿ ಶಾವಿಗೆ ಪಾಯಸ ಮಾಡಿದ್ನಿ. ನಮ್ಮ ಮನೆಯವರು ಇವತ್ತು ಊಟಕ್ಕೆ ಬರೋ ಡೌಟ್ ಅಂತ ಹೇಳಿದರು. ಅವ್ರು ಬಂದ್ರೂ ನೀವು ಊಟ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಅವ್ರ ಹತ್ರ ಒಂದು ಕೀ ಕೊಟ್ಟು ಇವಾಗ ನಾವು ಮನೆಗೆ ಬಂದ ಊಟ ಮಾಡಕತ್ತಿದ್ದೀವಿ. ಸಾನ್ವಿ ನಾನು ಹಂಗೆ ನಾವು ಏನು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೀವಲ್ಲ, ಬರುವಾಗ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದುಬಿಟ್ನಿ. ಇನ್ನೇನು ಏನು ಕೆಲಸ ಇರಲಿಲ್ಲ, ಎಲ್ಲ ಕೆಲಸನೂ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಏನೂ ಕೆಲಸ ಇರಲಿಲ್ಲ. ಬಂದವರ ಪಟ್ಟಂತ ಊಟ ಮಾಡ್ಕೊಂಡಿವಿ. ಏನೋ ನಾವು ಟೈಮ್ ವೇಸ್ಟೇ ಮಾಡಲಿಲ್ಲ, ಎಲ್ಲರೂ ರೆಡಿನೇ ಇದ್ದೀವಿ. ಊಟ ಮಾಡ್ಕೊಂಡವ್ರ ಹಂಗೆ ಆಟೋ ಬುಕ್ ಮಾಡೀನಿ, ಆಟೋನೂ ಬಂತು. ಇವಾಗ ನಾವು ರಾಜಕುಮಾರ್ ಸಮಾಧಿ ಹತ್ರ ಹೊಂಟೇವು ನೋಡ್ರಿ. ಹಿಂದಿನ ದಿವಸ ಮಂಗಳವಾರನ ಹೋಗ್ಬೇಕಂತೇಳಿ ಅಂದ್ಕೊಂಡು ಅವತ್ತು ಅಷ್ಟೇ ಬೇಗೆಲ್ಲ ಕೆಲಸಗಳು ಮಾಡ್ಕೊಂಡಿದ್ವಿ. ಆದ್ರೆ ಅವತ್ತು ಮಧ್ಯಾಹ್ನದ ಮೇಲೆ ಒಂದು ಹನ್ನೆರಡು ಗಂಟೆ ಆಗಿತ್ತು. ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ಇನ್ನೇನು ಹೋಗ್ಬೇಕು ಅನ್ಕೊಡಕ್ಕೆ ಸಿಕ್ಕಾಪಟ್ಟೆ ಮಳೆ ಜೋರಾಗಿಬಿಡ್ತು. ಹಾಗಾಗಿ ಅವತ್ತು ಹೋಗಲೇ ಇಲ್ಲ ನಾವು, ಮನ್ಯಾಗನ ಒಂದು ದಿವಸ ವೇಸ್ಟ್ ಆಯಿತು. ಇನ್ನು ಸಂಡೇ ನಾವು ಆದಿಯೋಗಿ ಮತ್ತು ನಂದಿ ಹಿಲ್ಸಿಗೆ ಕರ್ಕೊಂಡು ಹೋಗಿದ್ದೀವಿ. ಇನ್ನೆಲ್ಲೂ ತೋರ್ಸೋಕ್ಕಾಗೋತ್ತಲ್ಲಪ್ಪ, ಇದು ಮಳೆನ ಬಿಡಬಾತು ಅಂತ ಅನ್ಸಕತ್ತಿತ್ತು. ಬುಧವಾರ ದಿವ್ಸ ನೋಡ್ರಿ ಸ್ವಲ್ಪ ಬಿಸಿಲು ಬಿದ್ದಂಗಾಗಿತ್ತಲ್ಲ, ಹಾಗಾಗಿ ನಾನು ಇವತ್ತೊಂದು ದಿವಸ ಎಲ್ಲ ಅವ್ರಿಗೆ ಅಡ್ಡಾಡಿ ತೋರಿಸಿರಾತು, ಇನ್ನು ಆಗಂಗಿಲ್ಲ. ಇನ್ನು ಗುರುವಾರ ಅಂತೂ ಇಡೀ ದಿವಸ ಬರೀ ಪೂಜೆದ ಕೆಲಸ ಇರ್ತೈತಿ, ಶುಕ್ರವಾರ ಅಂತೂ ಪೂಜೆ ಇರ್ತೈತಿ, ಇನ್ನು ಶನಿವಾರ ನೈಟ ಹೊರಟು ಬಿಡ್ತಾರೆ ಅವರು. ನನ್ಗೆ ಅನ್ಸಕತ್ತಿತ್ತು ಅವ್ರು ಇಷ್ಟು ವರ್ಷ ಕರೆದ್ರೂ ಬರಲಿಲ್ಲ, ಇವಾಗ ಬಂದಾರೋ ಕರೆ ಎಲ್ಲೂ ಅಡ್ಡಾಡ್ಸೋಕೆ ಆಗ್ವತ್ತಲ್ಲ ಅಂಥೇಳಿ ನನಗೆ ಬೇಜಾರಾಗಕತ್ತಿತ್ತು. ಆದರೂ ಎಷ್ಟಾಗ್ತತಲ್ಲ ಅಷ್ಟನ್ನು ನಾನು ಅಡ್ಡಾಡಿ ತೋರಿಸೀನಿ. ಆದ್ರೆ ಆದಿಯೋಗಿಗೆ ನನಗೆ ಅವ್ರಿಗೆ ಡೇ ಟೈಮಲ್ಲಿ ಕರ್ಕೊಂಡು ಹೋಗ್ಬೇಕಂತಿತ್ತು. ಇನ್ನೊಂದು ಸರಿ ನೆಕ್ಸ್ಟ್ ಯಾವಾಗಾರ ಬರ್ತಾರಲ್ಲ ಆವಾಗ ಕರ್ಕೊಂಡು ಹೋದ್ರಾತಂತೇಳಿ ಈ ಸರಿ ನಾವು ರಾತ್ರಿ ಲೈಟಿಂಗ್ಸ್ನ ಅವ್ರಿಗೆ ತೋರಿಸಿದ್ದೀವಿ. ನಮ್ಮ ಮನೆಯವ್ರಿಗಂತೂ ಫ್ರೀ ಇರಂಗಿಲ್ಲ, ಅವರು ಬರೋದಿಲ್ಲ. ಹಾಗಾಗಿ ಇವಾಗ ಬೆಂಗಳೂರೊಳಗೆ ಎಲ್ಲ ಕಡೆ ಅಡ್ಡಾಡೋಕೆ ನಾನು ಕಲ್ತ್ಕೊಂಡ್ಬಿಟ್ಟೆ ನೋಡ್ರಿ. ಎಲ್ಲೇ ಹೋ ಹೋಗ್ಬೇಕಂದ್ರೂ ಅಷ್ಟೇ, ಮನೆಗೆ ಯಾರು ಬಂದರೂ ನಾನು ಕರ್ಕೊಂಡು ಅಡ್ಡಾಡಿಸ್ತೀನಿ.
ನಮ್ಮವ್ವ ನಮ್ಮಪ್ಪ ಬಂದಾಗೂ ಅಷ್ಟೆ ನಾನು ಆಟೋದಲ್ಲಿ ಕರ್ಕೊಂಡು ಬಂದಿದ್ನಿ ಅವ್ರಿಗೆ. ಅವಾಗಂತೂ ಫಸ್ಟ್ ಟೈಮ, ನನಗಂತೂ ಗೊತ್ತೇ ಇರಲಿಲ್ಲ, ಆದ್ರೂ ಕರ್ಕೊಂಡು ಬಂದಿದ್ನಿ. ಇವಾಗ ಸೆಕೆಂಡ್ ಟೈಮಲ್ಲ, ಇನ್ನೂ ಸ್ವಲ್ಪ ಧೈರ್ಯ ಇತ್ತು, ಒಂದು ಸಾರಿ ಹೋಗಿ ಬಂದೇನಲ್ಲ ಇನ್ನೇನು ಅಡ್ಡಾಡ್ಬೋದು ಅಂತೇಳಿ. ಈ ಸಾರಿ ಆರಾಮಾಗಿ ನಾನು ಅವ್ರು ಕರ್ಕೊಂಡು ಬನ್ನಿ. ಹಂಗೆ ಬಿಸಿಲನ್ನು ಬಿದ್ದಿತ್ತು ನೋಡ್ರಿ. ಬೇಗನೆ ಬಂದು ರೀಚ್ ಆಗಿದ್ದೀವಿ. ನಮ್ಮ ಮನೆ ಒಂದು ಎರಡು ಗಂಟೆ ಹಂಗೆ ಬಿಟ್ಟಿದ್ದೀವಿ, ಮೂರು ಗಂಟೆಗೆ ಬಂದು ರೀಚ್ ಆದೀವಿ ಇಲ್ಲಿ ಕರೆಕ್ಟಾಗಿ ಮೂರು ಗಂಟೆಗೆ ಬಂದ ಇಲ್ಲೂ ಒಂದು ಸ್ವಲ್ಪ ಹೊತ್ತು ನೋಡಿದ್ದೀವಿ. ಇದು ಮತ್ತು ಪಕ್ಕದಲ್ಲಿ ಅಂಬರೀಷದ ಎಲ್ಲ ಸಮಾಧಿ ಐತಲ್ಲ, ಅದು ಇದು ಎಲ್ಲ ನೋಡ್ಕೊಡಕ್ಕೆ ಇಲ್ಲಿ ಒನ್ ಅವರ್ ಆಯಿತು, ಒಂದು ಫೋರ್ ಓ ಕ್ಲಾಕ್ ಆಯಿತು. ಅಲ್ಲಿ ಫೋರ್ಗೆ ಇಸ್ಕಾನ್ ಟೆಂಪಲ್ ಓಪನ್ ಆಗ್ತದೆ ಅಂತ ಹೇಳಿರೋ, ಹಾಗಾಗಿ ಫೋರ್ವರೆಗೂ ಫೋರ್ ಫೋರ್ ತರ್ಟಿವರೆಗೂ ಇಲ್ಲೇ ಇದ್ದೀವಿ ನಾವು. ಇಲ್ಲಿ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು, ಇವಾಗ ನಾನು ಎಷ್ಟು ಸಾರಿ ನೋಡಿದ್ದೀನಿ, ಹಾಗಾಗಿ ನನಗೆ ಅಷ್ಟೊಂದೇನು ಅಡ್ಡಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಕವಿತಾ ಮತ್ತು ನಮ್ಮ ಅತ್ತೆ ಎಲ್ಲ ಅಡ್ಡಾಡಿ ನೋಡ್ಕೊಂಡು ಬಂದರು. ನಾನು ಅಲ್ಲೇ ಕೂತ್ಕೊಂಡಿದ್ನಿ, ಅವರು ಎಲ್ಲ ಕಡೆ ಫೋಟೋಸ್ ಎಲ್ಲ ತಕ್ಕೊಂಡ್ರು. ತಕ್ಕೊಂಡು ಹಂಗೆ ಹೊರಗಡೆ ಬಂದೀವಿ. ನಮ್ಮ ಅತ್ತೆ ಮೊಬೈಲ್ಗೆ ಪ್ಯಾನಲ್ ಇರಲಿಲ್ಲ, ಅದು ಫುಲ್ಲು ಫ್ಲ್ಯಾಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ಅದಕ್ಕೊಂದು ಪ್ಯಾನಲ್ ಹಾಕಿಸ್ಕೊಟ್ನೆ ಅವ್ರಿಗೆ. ಆಮೇಲೆ ನನ್ನ ಮೊಬೈಲ್ದು ಪ್ಯಾನಲ್ ಎಲ್ಲ ಕಿತ್ತಿತ್ತು, ಅದನ್ನು ಒಂದು ಹಾಕಿಸ್ಕೊಂಡು ಮತ್ತು ಅವ್ರಿಗೆ ಏನೇನು ಬೇಕಾಗ್ತತ್ತಲ್ಲ ಅದನ್ನೆಲ್ಲ ಇಲ್ಲೇ ಕೊಡ್ಸಿರಾತಂತೇಳಿ ಹಂಗೆ ಸ್ವಲ್ಪ ಅಡ್ಡಾಡಿ ನೋಡ್ಕೊಂಡಿವಿ. ನನಗಂತೂ ಎಲ್ಲೇ ಹೋದ್ರೂ ಶಾಪಿಂಗ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತತಿ. ಅದಕ್ಕಾಗಿ ಫಸ್ಟ್ ಶಾಪಿಂಗ್ ಮಾಡ್ಕೊಂಡು ಬಂದ್ರೆ ಆತಂತೇಳಿ ಬಂದೀವಿ. ಇಲ್ಲೇ ಮೊಬೈಲ್ ಪ್ಯಾನಲ್ ಅಷ್ಟು ತೊಗೊಂಡಿವಿ. ಇನ್ನೇನು ಲಾಸ್ಟ್ ಟೈಮ ಬಂದಾಗ ಚಪ್ಪಲ್ ನನಗೆ ಸಾನ್ವಿಗೆಲ್ಲ ತೊಗೊಂಡು ಹೋಗಿದ್ದೀವಿ, ಮತ್ತು ಪರ್ಸ್ ಅದು ಎಲ್ಲ ತೊಗೊಂಡಿದ್ನೇನೆ. ಹಾಗಾಗಿ ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ನನಗೆ ತೊಗೊಳ್ಳಿಲ್ಲ ಅಂತಂದ್ರೂ ಒಂದು ಸರಿ ಅಡ್ಡಾಡಿ ನೋಡಿ ಬರ್ಬೇಕು ನೋಡ್ರಿ, ಅವಾಗನ ಸಮಾಧಾನ ಆಕ್ಕತಿ. ಇವಾಗ ಏನು ಪರ್ಸ್ ನೋಡತ್ತೇನಲ್ಲ ಇದನ್ನು ತೊಗೋಬೇಕಂತೇಳಿ ಅನ್ಕೊಂಡು, ಆದ್ರೆ ಮನೆಯೊಳಗೆ ಎಷ್ಟೊಂದು ಪರ್ಸ್ ಅದಾವು, ಸುಮ್ಮನೆ ತೊಗೊಂಡೋಗಿ ಇಡೋದು ಬ್ಯಾಡ ಬಿಡು ಅಂತೇಳಿ ನೋಡಿ ಅದನ್ನು ಬಿಟ್ನಿ. ಅದೇನು ಬರೀ ಹಂಡ್ರೆಡ್ ರುಪೀಸ್ ಇತ್ತು. ನನ್ನ ಹತ್ರನೂ ಆಲ್ರೆಡಿ ಒಂದು ಐದಾರು ಪರ್ಸ್ ಅದಾವ ಈಗ ಅಂತವ, ಬ್ಯಾಡ ಅಂತೇಳಿ ಬಿಟ್ನಿ. ಪಾನಿಪುರಿ ಅಂಗಡಿ ನೋಡಿ ಸಾನ್ವಿ ನನಗೆ ಪಾನಿಪುರಿ ಬೇಕನ್ನಕತ್ಲು. ಫಸ್ಟ್ ಗೋಬಿ ಕೇಳಿಳು, ಖರೆ ಅಲ್ಲಿ ಗೋಬಿ ಇರಲಿಲ್ಲ, ಹಾಗಾಗಿ ಪಾನಿಪುರಿ ತಿನ್ ಬರ್ರಿ ಅಂಥೇಳಿ ಇವಾಗ ಪಾನಿಪುರಿ ತಿನ್ನಕತ್ತಿದ್ದೀವಿ. ಕವಿತಾ ಮಸಾಲೆ ಪುರಿ ತೊಗೊಂಡ್ಲು, ನಾನು ಸಾನ್ವಿ ಪಾನಿಪುರಿ ತೊಗೊಂಡಿವಿ. ನಮ್ಮ ಅತ್ತೆ ಅಂತೂ ಬೇಡವೇ ಬೇಡ, ನನಗೇನು ಬೇಡ ಅಂತಂದರು. ಮನೆಯೊಳಗೆ ಊಟ ಮಾಡಿದ್ದ ಸಾಕಾಗಿತ್ತು ನನಗೆ, ಏನು ಬೇಡ ಅಂದ್ರೆ ಅವ್ರು. ಹಿಂಗೆ ಹೊರಗಡೆ ಇದ್ದವ್ರು ಪಾನಿಪುರಿ ಈ ಥರದ್ದೆಲ್ಲ ಅವ್ರು ತಿನ್ನೋಕೆ ಇಷ್ಟಪಡೋದಿಲ್ಲ. ಆದರೂ ನಾನು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಹಾಗೂ ಹಿಂಗೂ ಮಾಡಿ ಒಂದು ತಿಂದು ನೋಡ್ರಿ, ಟೇಸ್ಟ ಇಷ್ಟ ಆದರೆ ಹೇಳೋನು, ಇಲ್ಲಂದ್ರೆ ಇಲ್ಲನ್ನಿ. ಅವ್ರು ಒಂದೇ ತಿಂದವ್ರ ಸಾಕು ನನಗಂತ ಹೇಳ್ಬಿಟ್ರು. ಮುಂದೆ ಬಂದ ಸ್ವಲ್ಪ ಚುರ್ಮುರಿ ತಿನ್ಸಿನಿ, ಅವ್ರಿಗೂ ತಿಂದರು. ಮತ್ತು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ನಾವು ಇವಾಗ ಇಸ್ಕಾನ್ ಟೆಂಪಲ್ ಹತ್ರ ಬಂದೇವು ನೋಡ್ರಿ. ಅಲ್ಲಿಂದ ಇಲ್ಲಿಗೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಅಷ್ಟೇ, ಒಂದು ಹಂಡ್ರೆಡ್ ರುಪೀಸ್ ಆಗ್ತತಿ ಆಟೋದೊಳಗೆ. ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಇವಾಗ ಇಸ್ಕಾನ್ ಟೆಂಪಲಿಗೆ ಬಂದೀವಿ. ಇದು ಕರೆಕ್ಟಾಗಿ ನಾವು ಬರಗೋಡಕ್ಕೆ ಓಪನ್ ಆಗಿತ್ತು. ಹಂಗೆ ಇವಾಗ ಒಳಗಡೆ ಹೊಂಟೇವು ನೋಡ್ರಿ. ಲಾಸ್ಟ್ ಟೈಮ್ ನನಗೆ ಗೊತ್ತಿರಲಿಲ್ಲಲ್ಲ, ಆವಾಗ ನಾವು ಅಲ್ಲಿ ಚಪ್ಪಲಿ ಬಿಡಬೇಕಾದ್ರೆ ಅಲ್ಲಿ ಒಂದು ಜೊತೆಗೆ ಐದು ರೂಪಾಯಿನೋ ಇಸ್ಕೋತಾರೋ, ಅಲ್ಲಿ ಇಟ್ಟು ಹೋಗಿದ್ದೀವಿ ನಾವು. ಆದ್ರೆ ಲಾಸ್ಟ್ ಟೈಮ್ ಬಂದಾಗ ನನಗೆ ಗೊತ್ತಾಗಿತ್ತು ಅಲ್ಲಿ ಫ್ರೀ ಸ್ಟ್ಯಾಂಡನೂ ಐತಂತೇಳಿ. ಹಾಗಾಗಿ ಇವತ್ತು ನಾವು ಫ್ರೀ ಸ್ಟ್ಯಾಂಡ್ ಒಳಗೆ ಚಪ್ಪಲ್ನ ಇಟ್ಟು ಇಲ್ಲೇ ಕಾಲು ತೊಳ್ಕೊಂಡು ಇವಾಗ ಒಳಗಡೆ ಇಸ್ಕಾನ್ ಟೆಂಪಲ್ಗೆ ಹೊಂಟೀವಿ. ಯಾರಾದರೂ ಫಸ್ಟ್ ಟೈಮ್ ಹೊಂಟೀರಿ ಅಂದ್ರೆ ನೀವು ಹಂಗೆ ಮಾಡ್ರಿ, ಅಲ್ಲಿ ಹೋಗಿ ಏನು ರೊಕ್ಕ ಕೊಟ್ಟು ಇಡ್ಬೇಕಂತೇನಿಲ್ಲ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋದವ್ರು ಎಲ್ಲರೂ ಚಪ್ಪಲ್ ಹಾಕೊಂಡು ಹೋಗಿರ್ತಾರೋ, ಯಾರೂ ಒಯ್ಯಂಗಿಲ್ಲ. ನಮ್ಮ ಚಪ್ಪಲಿಗಳಂತೂ ಅಲ್ಲೇ ಸೇಫಾಗಿರ್ತಾವು. ಸುಮ್ಮನೆ ಅಲ್ಲಿ ಹತ್ತು ಹದಿನೈದು ಇಪ್ಪತ್ತು ರೂಪಾಯಿ ಕೊಟ್ಟು ಚಪ್ಪಲಿ ಇಡಬೇಕು. ನಾನಂತೂ ಫ್ರೀ ಸ್ಟ್ಯಾಂಡ್ ಒಳಗೆ ಇಟ್ಟು ಹೋದ್ನಿ ಈ ಸರಿ. ಹಂಗೆ ಇವಾಗ ಒಳಗಡೆ ಹೊಂಟೇವು ನೋಡ್ರಿ.
ಲಾಸ್ಟ್ ಟೈಮ ನಮ್ಮ ಅವ್ವದು ಬಂದಾಗ ನಾನು ಇದು ಲಾಂಗ್ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ ಅಂತ ಅನಿಸ್ತತಿ, ಶಾರ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ನಿ. ಅದಕ್ಕಾಗಿ ಇವತ್ತು ಲಾಂಗ್ ವಿಡಿಯೋ ಮಾಡ್ಕೊಂಡ್ರಾತಂತೇಳಿ ಲಾಂಗ್ ವಿಡಿಯೋ ಮಾಡ್ಕೊಳಕತ್ತೀನಿ. ಇದು ಚಂದ ಐತೆ ನೋಡ್ರಿ ಇಸ್ಕಾನ್ ಟೆಂಪಲ. ನನಗಂತೂ ಭಾಳ ಇಷ್ಟ ಆಗ್ತತಿ. ಒಂದು ಸಿಟಿ ಒಳಗೆ ಮಧ್ಯದಲ್ಲೇ ಇಷ್ಟು ಚಂದ ದೇವಸ್ಥಾನ ಮಾಡಿದಾರೋ, ನೋಡಾಕ ಎರಡು ಕಣ್ಣು ಸಾಲದು ಅಂತ ಹೇಳ್ತಾರೆ ನೋಡ್ರಿ, ಅಷ್ಟು ಚಂದ ಐತಿ. ನಾವು ಯಾವಾಗಲೂ ಅಷ್ಟೆ ಇಲ್ಲಿ ಎರಡು ಕಡೆ ಹೋಗ್ಬೋದು, ಒಂದು ಕಡೆ ಡೈರೆಕ್ಟಾಗಿನ ಹೋಗ್ಬೋದು, ಇನ್ನೊಂದು ಕಡೆ ಈ ಥರ ಪ್ಲೇಸ್ ಐತೆ ನೋಡ್ರಿ. ಒಂದೊಂದು ಹೆಜ್ಜೆಗೇನು ಅದು ಅಲ್ಲಿ ನಮಗೆ ಅದು ಮಂತ್ರ ಕೊಡ್ತಾರೆ ಹೇಳಕ್ಕೆ, ಅದನ್ನು ಹೇಳ್ಕೊತನ ಒಂದೊಂದು ಹೆಜ್ಜೆಗೆ ಹೋಗಬೇಕು. ನೂರೆಂಟು ಸರಿ ಹೇಳಿದಾಗ ನಾವು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗ್ತೀವಿ. ನಾನು ಹೋದ ಸರಿ ಬಂದಾಗೂ ಹಂಗೆ ಹೋಗಿದ್ದೀವಿ, ಈ ಸರಿ ಬಂದಾಗೂ ಹಂಗೆ ಹೋಗೋಣ ಬರ್ರಿ, ನಮ್ಗೆ ಹೊಳ್ಳೆ ಬರೋಕ್ಕಾಗೋದಿಲ್ಲ ಅಂತೇಳಿ ನಾವಲ್ಲಿ ಅದು ಕೃಷ್ಣಂದು ಒಂದು ಕೊಟ್ಟಿರ್ತಾರೆ ನಮಗೆ ಅವ್ರು. ಈಗ ಯಾರಿಗೆ ಹೇಳಕ್ಕೆ ಬರ್ತೈತಲ್ಲ ಅವ್ರು ಹಂಗೆ ಹೇಳ್ಕೊಂಡು ಹೋಗ್ಬೋದು, ಗೊತ್ತಿಲ್ಲದೆ ಇರೋರಿಗೆ ಒಂದಿಷ್ಟ ಚೀಟಿ ಕೊಟ್ಟಿರ್ತಾರೋ ಅದ್ರೊಳಗೆ ಬರ್ದಿರ್ತಾರೋ ಆ ಥರ ನಾವು ಹೇಳ್ಕೊತ ಹತ್ತಿ ಹೋಗಬೇಕು. ಮೇಲ್ಗಡೆ ಹೋದ್ವಿ, ಅಲ್ಲಿ ಎಲ್ಲ ನಮಸ್ಕಾರ ಮಾಡ್ಕೊಂಡಿವಿ. ಅಲ್ಲಿ ವೀಡಿಯೋಸ್ ಎಲ್ಲ ಏನು ಅಲೌಡ್ ಇಲ್ಲ, ಹಾಗಾಗಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಮತ್ತು ಮೇಲ್ಗಡೆ ಹಂಗೆ ಪ್ರಸಾದ ಇತ್ತು, ಪೊಂಗಲ್ಲ ಪ್ರಸಾದ ತಿನ್ಕೊಂಡು ನಾವಿವಾಗ ಮತ್ತೆ ಆಟೋನ ಬುಕ್ ಮಾಡಿಕೊಂಡು ಇವಾಗ ಮನೆಗೆ ಹೊಂಟೇವು ನೋಡ್ರಿ. ಅಲ್ಲಿ ಪ್ರಸಾದ ತಿನ್ಬೇಕಾದ್ರೂ ಅಷ್ಟೇ ವೀಡಿಯೋ ಮಾಡ್ಬೇಕಂತೇಳಿ ಮೊಬೈಲ್ ತೆಗ್ದೀವಿ, ಅವರ ವೀಡಿಯೋ ಎಲ್ಲ ಮಾಡ್ಕೋಬೇಡ್ರಿ ಅಂತಂದರು. ಸರಿ ಆಯ್ತು ಅಂತೇಳಿ ಅಲ್ಲಿ ಯಾವುದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಂಗೆ ದೇವಸ್ಥಾನ ಎಲ್ಲ ಸುತ್ತಕೊಂಡು ಕೆಳಗೆ ಬಂದು ಮತ್ತು ಇವಾಗ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೊಂಟೇವು ನೋಡ್ರಿ. ಇವಾಗ ಸಂಜೆ ಮುಂದೆ ಒಂದು ಆರು ಗಂಟೆ ಆಗಿತ್ತು. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತೈತಂದ್ರೆ, ನಾವು ಇಲ್ಲಿ ಬ್ರಿಡ್ಜ್ ಮೇಲೆ ಹೊಂಟಿದ್ದೀವಿ, ಹೆಬ್ಬಾಳ ಬ್ರಿಡ್ಜ್ ಹತ್ರ. ಎಷ್ಟು ಚಂದ ಕಾಣ್ಸಕತ್ತಿತ್ತಂದ್ರೆ, ಹೋಗಿ ಈ ಬ್ರಿಡ್ಜ್ ಮೇಲೆ ಹೋಗ್ತಾರಲ್ಲ ಬೈಕಲ್ಲಿರೋರು, ಅವರೆಲ್ಲನೂ ಗಾಡಿ ನಿಲ್ಲಿಸಿ ನಿಲ್ಲಿಸಿ ಇಲ್ಲೆಲ್ಲ ಫೋಟೋಸ್ ತೆಕ್ಕೊಳಕತ್ತಿದ್ರು. ಇವತ್ತು ಅಷ್ಟು ಚಂದ ಕಾಣ್ಸಕತ್ತಿತ್ತು ನೋಡ್ರಿ. ನಮ್ಗೆ ಇವಾಗ ಆಟೋದವ್ರಿಗೆ ಆದ್ರೆ ಅವರು ನಿಲ್ಸಂಗಿಲ್ಲ, ಹಾಗಾಗಿ ನಾನು ಹಂಗೆ ಹೋಗ್ತಾನ ವೀಡಿಯೋ ಮಾಡ್ಕೊಂಡು ನೋಡೋಕ್ಕಂತೂ ಭಾಳ ಚಂದ ಕಾಣ್ಸಕತ್ತಿತ್ತು. ಬೈಕ್ನ್ಯಾಗ ಹೋಗೋರೆಲ್ಲರೂ ನಿಂತು ನಿಂತ ಫೋಟೋ ತಗೊಳಕತ್ತಿದ್ರು. ನಾನು ಹಂಗೆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡು ಇವಾಗ ಮನೆಗೆ ಹೊಂಟೇವಿ. ಮನೆಗೆ ಹೋಗಿ ರೀಚ್ ಆಗಬೇಕಾದ್ರೆ ಒಂದು ಆರು ಆರೂವರೆ ಆಗಿಬಿಡ್ತು. ನಾನು ಮಿಕ್ಸಿ ರಿಪೇರಿಗೆ ಕೊಟ್ಟು ಬಂದಿದ್ನಲ್ಲ, ಅದು ಹಿಂದಿನ ದಿವಸ ಕೊಟ್ಟಿರಲಿಲ್ಲ ಅವ್ರ, ಅದನ್ನು ಇಸ್ಕೊಂಡು ಹೋದ್ರಾತಂತೇಳಿ ನಾನು ನಡ್ಕನ ಇಳ್ದೆ. ಆಮೇಲೆ ನಡ್ಕೊತ ಮನೆಗೆ ಹೋದ್ನಿ. ನಮ್ಮ ಅತ್ತಿ ಮತ್ತು ಕವಿತಾ ಅವರು ಆಟೋದೊಳಗೆ ಮನೆಗೆ ಹೋದರು. ನನಗಂತೂ ಅಡ್ಡಾಡಿ ಸಿಕ್ಕಾಪಟ್ಟೆ ಬೇಸರ ಆಗಿಬಿಟ್ಟಿತ್ತು. ಮತ್ತು ನಮ್ಗೆ ಈ ಥರ ನೋಡ್ರಿ ಎಣ್ಣೆ ಇವಾಗ ನನಗೆ ನಾನೇ ಹಚ್ಕೊಂಡಿರ್ತೇನೆ, ಯಾರೂ ಹಚ್ಚೋರು ಇರಂಗಿಲ್ಲ. ಅದಕ್ಕಾಗಿ ನಮ್ಮ ಅತ್ತಿಗೆ ಎಣ್ಣೆ ಹಚ್ಚಿರಿ ಅಂತೇಳಿ ಇವಾಗ ಅವ್ರ ಕಡೆಯಿಂದ ಎಣ್ಣೆ ಹಚ್ಚಿಸ್ಕೊಳಕತ್ತೀನಿ. ಅವ್ರು ಯಾವಾಗಲೂ ಅಷ್ಟೇ ಊರಿಗೆ ಹೋದಾಗೂ ಅಷ್ಟೇ ನಮ್ಗೆ ಯಾರದ ಎಲ್ಲ ಮಾಡಿ ಕಳಿಸ್ತಾರೋ. ಇವಾಗನೂ ಅಷ್ಟೇ ಎಣ್ಣೆ ಹಚ್ತಾನೆ ಬಾಯಲ್ಲಿ ಅಂಥೇಳಿ ಇವಾಗ ಎಣ್ಣೆ ಹಚ್ಚಕತ್ತೀರಿ ನೋಡ್ರಿ. ಇನ್ನು ಎಣ್ಣೆ ಹಚ್ಚಿಸ್ಕೊಂಡು ಮಲ್ಕೋಬೇಕು. ಆಲ್ರೆಡಿ ಊಟದ ಎಲ್ಲ ಮುಗ್ದಿತ್ತು ನಮ್ಮದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.
ಬಾಯ್.